ರಾತ್ರಿ ಆದರೆ ಮಾತ್ರ ಹಗಲಿನ ಅಪೇಕ್ಷೆ. ಹಗಲಿನ ಅವಧಿ ಮುಗಿಯುತ್ತಿದ್ದಂತೆ ರಾತ್ರಿಗೆ ಪ್ರಶಂಸೆ. ಶಿಷ್ಯರಿದ್ದಾಗ ಗುರುವಿಗೆ ಬಲ, ಗುರುವಿನಿಂದಲೇ ಶಿಷ್ಯರ ಜಾತಕ ಫಲ. ಬೇರಿಲ್ಲದ ಗಿಡ ಮರಗಳಿಲ್ಲ, ಗಿಡ ಮರಗಳಿಲ್ಲದೆ ಶ್ವಾಸಕ್ಕೆ ಗಾಳಿ ಸಿಗುವುದಿಲ್ಲ. ಭೂಮಿಯ ಮೇಲಿದ್ದಾಗ ಆಕಾಶ ಅಂದ, ಭೂಮಿಯೇ ಇಲ್ಲದಿದ್ದರೆ ಪುಸ್ತಕವಿದ್ದರೂ ಶಬ್ದಗಳಿಲ್ಲದ ಅಕ್ಷರಗಳಿಲ್ಲದ ಪ್ರಬಂಧ. ಸೂರ್ಯನಿದ್ದಾಗ ಪ್ರಕೃತಿ ಚಕ್ರಕ್ಕೆ ಪರವಾನಿಗೆ, ಪ್ರಕೃತಿಗೆ ಚಂದ್ರನಿಂದಲೇ ಪ್ರೀತಿಯ ಮೆರವಣಿಗೆ. ಭೂಮಿ ಇದ್ದಾಗ ನೀರು ಗಾಳಿ ಬೆಳಕಿಗೆ ಆದ್ಯತೆ, ಭೂಮಿಯೇ ಇಲ್ಲದಿದ್ದರೆ ಹಗಲಿನಲ್ಲಿ ಉರಿಯುವ ಹಣತೆ. ಪ್ರೀತಿ ಇದ್ದರೇನೆ ಮನಸ್ಸಿಗೆ ಬೆಲೆ, ಭಾವನೆಗಳಿದ್ದರೇನೆ ಬದುಕಿಗೆ ಬೆಲೆ, ಉಸಿರಾಡಿದಾಗಲೇ ಹೃದಯಕ್ಕೆ ಬೆಲೆ, ನಮ್ಮವರೆಂದು ತಿಳಿದಾಗಲೇ ಸಂಬಂಧಕ್ಕೆ ಬೆಲೆ, ಮುತ್ತುಗಳಂತೆ ಇದ್ದಾಗ ಮಾತಿಗೆ ಬೆಲೆ, ಸೃಷ್ಟಿ ಇದ್ದಾಗ ದೃಷ್ಟಿಗೆ ಬೆಲೆ, ಕಷ್ಟ ಬಂದಾಗ ಸುಖಕ್ಕೆ ಬೆಲೆ, ದುಡಿದಾಗ ದುಡ್ಡಿನ ಬೆಲೆ, ಹಸಿದಾಗ ಊಟದ ಬೆಲೆ, ಮಡಿದಾಗ ಮನುಷ್ಯನ ಬೆಲೆ. ಬೆಲೆ ಅರಿತಾಗ ಬಾಳು ಸೊಗಸು, ಸರಿ ಹೊಂದಿಕೊಳ್ಳುವುದು ಮನಸ್ಸು.